ಕಲ್ಲು ಗಣಿಗಾರಿಕೆಗೆ ಬೆಚ್ಚಿಬಿದ್ದ ಹಾವೇರಿ ಹುಣಸಿಕಟ್ಟಿ ಗ್ರಾಮಸ್ಥರು. ಕಲ್ಲು ಗಣಿಗಾರಿಕೆ ಮನೆ, ಶಾಲೆ, ದೇವಸ್ಥಾನಗಳಿಗೂ ಕೂಡ ಆಪತ್ತನ್ನ ತಂದಿಟ್ಟಿದೆ. ಡೆಪ್ಯೂಟಿ ಸ್ಪೀಕರ್ ರುದ್ರಪ್ಪ ಲಮಾಣಿಗೆ ಸೇರಿದಂತ ಕಲ್ಲು ಕ್ವಾರಿ ಇದು. ಕಲ್ಲು ಗಣಿಗಾರಿಕೆಗೆ ಬೆಚ್ಚಿ ಬಿದ್ದಿದ್ದಾರೆ ಹಾವೇರಿ ಹುಣಸಿಕಟ್ಟಿ ಗ್ರಾಮಸ್ಥರು. ಕಲ್ಲು ಗಣಿಗಾರಿಕೆಯಿಂದ ಮನೆ, ಶಾಲೆ, ದೇವಸ್ಥಾನಗಳಿಗೆ ಆಪತ್ತು ಬಂದಿದೆ. ಗ್ರಾಮಕ್ಕೆ ಅಂಟಿಕೊಂಡೇ ಬೃಹತ್ ಕಲ್ಲು ಕ್ವಾರಿ ನಡೆಸಲಾಗ್ತಾ ಇದೆ. ಕಲ್ಲು ಗಣಿಗಾರಿಕೆ ಶಬ್ದದಿಂದ ಗ್ರಾಮಸ್ಥರಿಗೆ ನಿದ್ದೆ ಮಾಡೋದಕ್ಕಾಗ್ತಾ ಇಲ್ಲ. ಬ್ಲಾಸ್ಟಿಂಗ್ ಶಬ್ದದಿಂದ ಮಕ್ಕಳು, ವಯೋವೃದ್ಧರು ಬೆಚ್ಚಿ ಬೀಳ್ತಿದ್ದಾರೆ. ಕಲ್ಲು ಗಣಿಗಾರಿಕೆಯಿಂದ ಮುಕ್ತಿ ಕೊಡಿಸುವಂತೆ ಜನರು ಮನವಿ ಮಾಡಿದ್ದಾರೆ. ಕಲ್ಲು ಗಣಿಗಾರಿಕೆ ಬಂದ್ ಮಾಡಬೇಕು ಅಂತ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಡೆಪ್ಯೂಟಿ ಸ್ಪೀಕರ್ ರುದ್ರಪ್ಪ ಲಮಾಣಿಗೆ ಸೇರಿದ ಕಲ್ಲು ಕ್ವಾರಿ ಇದು.
ರಾಣೆಬೆನ್ನೂರು ತಾಲೂಕು ಹುಣಸಿಕಟ್ಟಿ ಗ್ರಾಮದ ಬಳಿ ಇರುವಂತಹ ಕಲ್ಲು ಕ್ವಾರಿಗಳೇನಿದೆ, ಆ ಕಲ್ಲು ಕ್ವಾರಿಗಳಿಂದ ಇವತ್ತು ಸಾಕಷ್ಟು ಸಮಸ್ಯೆಗಳನ್ನು ಹುಣಸಿಕಟ್ಟಿ ಗ್ರಾಮಸ್ಥರು ಅನುಭವಿಸ್ತಾ ಇದ್ದಾರೆ. ನಾನಿವತ್ತು ರಾಣೆಬೆನ್ನೂರು ತಾಲೂಕಿನ ಈ ಹುಣಸಿಕಟ್ಟಿ ಗ್ರಾಮದ ಬಳಿ ಇರುವಂತಹ ಬೃಹತ್ ಕಲ್ಲು ಕ್ವಾರಿಯ ಬಳಿ ಇದ್ದೀನಿ. ಇಲ್ಲಿ ಗಣಿ ಇಲಾಖೆಯ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕುಳಿತಿದ್ದಾರೆ ಅನ್ನುವಂಥದ್ದು ಗ್ರಾಮಸ್ಥರ ಆರೋಪ ಆಗಿದೆ. ನಾನು ನಿಮಗೆ ಕಲ್ಲು ಕ್ವಾರಿಯ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಏನು ಕಲ್ಲು ಗಣಿಗಾರಿಕೆ ಮಾಡ್ತಿರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರಮಾಣದ ಧೂಳು ಉತ್ಪತ್ತಿ ಆಗುತ್ತೆ. ತಾವು ಗಮನಿಸಬಹುದು ನೀವು, ಇಲ್ಲಿ ಉತ್ಪತ್ತಿ ಆಗಿರುವಂತಹ ಧೂಳಿನ ಪ್ರಮಾಣ ಸಂಪೂರ್ಣವಾಗಿ ಧೂಳು ಹುಣಸಿಕಟ್ಟಿ ಗ್ರಾಮದ ಬಳಿ ಬರುತ್ತೆ. ಅಲ್ಲಿ ಗ್ರಾಮಸ್ಥರ ಮನೆಗಳಿಗೆ ಈ ಧೂಳು ನುಗ್ಗುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು, ಆರೋಗ್ಯ ಸಮಸ್ಯೆಗಳನ್ನು ಗ್ರಾಮಸ್ಥರು ಅನುಭವಿಸ್ತಾ ಇದ್ದಾರೆ. ಅದೇ ತೆರನಾಗಿ ಇಲ್ಲಿ ಕಲ್ಲನ್ನು ಒಡಿಲಿಕ್ಕೆ ಸ್ಫೋಟಗೊಳಿಸುವಂಥ ಹಿನ್ನೆಲೆಯಲ್ಲಿ, ಬೃಹತ್ ಸ್ಫೋಟಗಳು ಸಂಭವಿಸ್ತಿರುವಂಥ ಹಿನ್ನೆಲೆಯಲ್ಲಿ, ಕಲ್ಲುಗಳನ್ನು ಸ್ಫೋಟ ಮಾಡಿ ಆ ಕಲ್ಲುಗಳನ್ನು ಪುಡಿ ಪುಡಿ ಮಾಡ್ತಿರುವಂಥ ಹಿನ್ನೆಲೆಯಲ್ಲಿ ಕ್ವಾರಿಯಲ್ಲಿ ಶಬ್ದಗಳು ಉಂಟಾಗಿ, ಕ್ವಾರಿಯಲ್ಲಿ ಬೃಹತ್ ಪ್ರಮಾಣದ ಸ್ಫೋಟಗಳು ಉಂಟಾಗಿ ಆ ಒಂದು ಹುಣಸಿಕಟ್ಟಿ ಗ್ರಾಮದ ಬಳಿ ಇರುವಂಥ ದೇವಸ್ಥಾನಗಳಿರ್ಬೋದು ಮತ್ತು ಮನೆಗಳು ಬಿರುಕು ಉಂಟಾಗಿದೆ ಅನ್ನುವಂಥ ಆರೋಪವನ್ನು ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಮತ್ತು ಸಾಕಷ್ಟು ಮಠಮಾನ್ಯಗಳು ಕೂಡ ಹುಣಸಿಕಟ್ಟಿ ಗ್ರಾಮದಲ್ಲಿದೆ, ದೇವಸ್ಥಾನಗಳಿದೆ, ದೇವಸ್ಥಾನದ ಗೋಡೆಗಳು ಬಿರುಕು ಬಿಟ್ಟಿದೆ. ಅದೇ ತೆರನಾಗಿ ಸಾಕಷ್ಟು ಕಲ್ಲುಗಳು ಬಂದು ಕೂಡ ಸ್ಫೋಟಕ್ಕೆ ಅಲ್ಲಿ ಬಂದು ಬಿದ್ದಿದೆ ಅನ್ನುವಂತಹ ಮಾಹಿತಿಯನ್ನು ಗ್ರಾಮಸ್ಥರು ಕೊಡ್ತಾ ಇದ್ದಾರೆ. ಬೃಹತ್ ಪ್ರಮಾಣದ ಕಲ್ಲು ಗಣಿಗಾರಿಕೆ ನಡೀತಾ ಇರೋದ್ರಿಂದ ಸುಮಾರು 11ಕ್ಕೂ ಹೆಚ್ಚು ಕಲ್ಲು ಕ್ವಾರಿಗಳು ಇಲ್ಲಿದೆ ಅಂತ ಗ್ರಾಮಸ್ಥರು ಮಾಹಿತಿ ನೀಡ್ತಾರೆ. ನಮ್ಮ ಜೊತೆ ಹುಣಸಿಕಟ್ಟಿ ಗ್ರಾಮದ ಗ್ರಾಮಸ್ಥರಿದ್ದಾರೆ, ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಯಾವ್ಯಾವ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಿ ಅಂತ?
ಸರ, ಇಲ್ಲಿ ಬ್ಲಾಸ್ಟಿಂಗಿಂದ ಭಾಳ ಜನರಿಗೆ ತೊಂದರೆ ಆಗೈತೆ ರೀ. ಮನೆಗೆ ಕಲ್ಲು ಬಿದ್ದವು. ಇಲ್ಲಿ ದೇವಸ್ಥಾನ ಐತ್ರಿ ಬಾಜು ಬಸಂತರ ಗುಡಿ ಅಂತಂದು, ಅದಕ್ಕೆ ಕಲ್ಲು ಬಿದ್ದೈತಿ. ಸಿದ್ಧಾರೂಢ ಮಠನ ಐತ್ರಿ. ಕುಡಿಯೋ ನೀರಿನ ಟ್ಯಾಂಕ್ ಐತಿ. ಈ ಟ್ಯಾಂಕಿಂದ ಊರಕ್ಕೆ ನೀರು ಹೋಗೋದು, ಅದ್ರೊಳಗೆ ಓಟು ಧೂಳ, ಇಷ್ಟೆಲ್ಲ ಊರಿಗೆ ತೊಂದರೆ ಆಗಿ ಕೈ ಕಾಲು ಜನರಿಗೆ ತೊಂದರೆ ಆಕತ್ಬಿಟ್ಟೈತಿ. ಆಮ್ಯಾಕೆ ಮಗ್ಲಾಗ ರಾಣೆಬೆನ್ನೂರಿಗೆ ಹೋಗೋ ಹೆದ್ದಾರಿ ರಸ್ತೆ ಐತಿ, ಅದು ಒಂದು 200 ಮೀಟ್ರಲ್ಲ, ಆ 200 ಮೀಟ್ರಿಗೆ ಬ್ಲಾಸ್ಟ್ ಬಾಗಿಂದ ಕಲ್ಲು ಬರ್ತಾವೆ.
ಕಲ್ಲು ಬರ್ತಾವೆ,
ಹಾಂ, ಅದಕ್ಕೂ ಅಧಿಕಾರಿಗಳಿಗೆ ನಾವೆಲ್ಲ ವರದಿ ಕೊಟ್ಟರು ಏನೂ ಕ್ರಮ ತಗಂದಿಲ್ಲ.
ತಗೊಂಡಿಲ್ಲ. ಇದು ಕ್ವಾರಿ ಯಾರ್ದು? ಇದು
ಕ್ವಾರಿ ಇದು ರುದ್ರಪ್ಪ ಲಮಾಣಿ ಶಾಸಕರು,
ಹಾವೇರಿ ಶಾಸಕರು.
ಅವ್ರದ್ದು ಅವ್ರ ಇದರಿಂದ ಈಗ ಎಷ್ಟೇ ನಾವು ಮನವಿ ಮಾಡಿದರೂ ಅವರು ನಮ್ಮ ಗ್ರಾಮಕ್ಕೆ ಏನು ಯಾರು ಹೇಳಿದ್ರು ಮಣಿತಾ ಇಲ್ಲ. ದಯವಿಟ್ಟು ಇದನ್ನು ಈ ಸಂಬಂಧಪಟ್ಟ ಗಣಿ ಅಧಿಕಾರಿಗಳು ಇದನ್ನು ಸ್ಪಂದಿಸಬೇಕಂತಂದು ನಿಮ್ಮಲ್ಲಿ ಪ್ರಾರ್ಥನೆ.
ಈಗಾಗಲೇ ನಿಯಮ ಉಲ್ಲಂಘನೆ ಮಾಡಿ ಸಾಕಷ್ಟು ಆಳವಾಗಿ ತೆಗೆದದ್ದನ್ನು ನಾವು ನೋಡ್ಬೋದು. ದಯಮಾಡಿ ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ಕೈಗೊಂಡು ಏನು ಆಗ್ತಕ್ಕಂಥ ಸಮಸ್ಯೆಗಳು, ಅನಾರೋಗ್ಯದಿಂದ ಇದರಿಂದ ಧೂಳದಿಂದ ಹಳ್ಳಿಗಳಲ್ಲಿ ಬರ್ತಕ್ಕಂಥ ಧೂಳುಗಳನ್ನು ಸರಿಪಡಿಸ್ಬೇಕು. ಮತ್ತು ಇಲ್ಲೇ ಟ್ಯಾಂಕರ್ ಇದೆ, ನೀರಿನ ಟ್ಯಾಂಕರ್, ಕುಡಿಯೋ ನೀರಿಂದು, ಅದು ಧೂಳು ಹೋಗಿ ಅಲ್ಲಿ ಕುಂದಿರ್ತತಿ. ಇದ್ರ ಭಾಳ ಸಮಸ್ಯೆ ಇದೆ ಸಾಕಷ್ಟು. ಇಲ್ಲಿ ನೋಡಿರಿ, ಆ ಗಾಡಿಗಳು ಎಷ್ಟು ಸ್ಪೀಡಾಗಿ ಹೊಡಿತಾ ಇದಾರೆ, ಯಾವ ಜೀವ ಕಬುರ ಇಲ್ಲ. ಹೀಗಾಗಿ ಭಯಭೀತಿಯಲ್ಲಿ ಜನರು ಓಡಾಡ್ತಾ ಇದಾರೆ.
ಕ್ವಾರಿಯಿಂದ ಸಾಕಷ್ಟು ಸಮಸ್ಯೆಗಳಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ ಅಂತ ಅವರು ಆರೋಪ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಪವನ್, Asianet Suvarna News, Haveri.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.